ವರ್ತೂರಿನಲ್ಲಿ ಬಸವ ಜಯಂತಿ ಆಚರಣೆ. ಮಹದೇವಪುರ ಕ್ಷೇತ್ರ ವೀರಶೈವ ಲಿಂಗಾಯತ ಸಂಘದ ವತಿಯಿಂದ ಎಂಟುನೂರ ತೊಂಬತ್ತೆರಡನೇ ಬಸವ ಜಯಂತಿಯನ್ನು ಆಚರಿಸಲಾಯಿತು. ವೀರಶೈವ ಲಿಂಗಾಯತ ಸಂಘ ಮಹದೇವಪುರ ಕ್ಷೇತ್ರದ ಅಧ್ಯಕ್ಷರಾದ ಮಹೇಂದ್ರ ಮೋದಿ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ವಿಶ್ವ ಮಾನವ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಅನ್ನದಾಸೋಹ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮುಖಂಡರಾದ ವಿಪಿ ರಕ್ಷಿತ್ ವರ್ತೂರು, ಶ್ರೀಧರ್, ವೆಂಕಟೇಶ್ ರೆಡ್ಡಿ, ಸತ್ಯ, ವಿನಯ್ ಕುಮಾರ್, ಬಿವಿ ಮಂಜುನಾಥ್, ಕವಿತಾ, ಬಾಬು ರೆಡ್ಡಿ ಸೇರಿದಂತೆ ಸಮಾಜದ ಪ್ರಮುಖರು ಭಾಗವಹಿಸಿದ್ರು.
ಬರ್ತಾ ಇಲ್ಲ.
ಹೇಳಿ, ಪರವಾಗಿಲ್ಲ.
ಸಮಸ್ತ ನಾಡಿನ ಜನತೆಗೆ ಜಗಜ್ಯೋತಿ ಬಸವೇಶ್ವರ ಜಯಂತಿಯೋತ್ಸವ ಶುಭಾಶಯಗಳು. ಎಂಟುನೂರ ತೊಂಬತ್ತೆರಡನೇ ವರ್ಷದ ಜಗಜ್ಯೋತಿ ಬಸವೇಶ್ವರ ಜಯಂತಿಯೋತ್ಸವ. ಬಂಧುಗಳೇ, ಜಗಜ್ಯೋತಿ ಬಸವೇಶ್ವರರು ಕೇವಲ ವೀರಶೈವ ಲಿಂಗಾಯತ ಸಮಾಜಕ್ಕೊಬ್ಬರೇ ಅಲ್ಲ, ಇಡೀ ಪ್ರಪಂಚಕ್ಕೆ ಮಾರ್ಗದರ್ಶನ ನೀಡಿದಂಥ ಪುಣ್ಯಾತ್ಮರು. ಅವರು ಹಾಕೊಟ್ಟಂಥ ಮಾರ್ಗದರ್ಶನದಲ್ಲಿ ಪ್ರತಿಯೊಬ್ಬ ಮಾನವನು ನಡಿಬೇಕು. ಮಾನವ ವಿಶ್ವ ವಿಶ್ವಕ್ಕೆ ಒಬ್ಬನೇ ಗುರು ಬಸವಣ್ಣ ಅಂತೇಳಿ ಪ್ರತೀತಿ ಇದೆ. ಬಸವಣ್ಣವರು, ಜಗಜ್ಯೋತಿ ಬಸವೇಶ್ವರವರು ಸುಮಾರು ಹನ್ನೆರಡನೇ ಶತಮಾನದಲ್ಲೇ ಆ ಕಾಲದಲ್ಲೇ ಒಂದು ಸಮಾಜನ ಉದ್ಧಾರಕ್ಕೋಸ್ಕರ ಎಲ್ಲರೂ ಒಂದೇ, ಎಲ್ಲ ಸಮಾಜರು ಒಂದೇ ಅಂತ ದೃಷ್ಟಿಯಿಂದ ಈ ಒಂದು ವೀರಶೈವ ಲಿಂಗಾಯತ ಸಮಾಜನ ಕಟ್ಟಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಇವತ್ತು ವರ್ತೂರು ಗ್ರಾಮದಲ್ಲಿ ಪ್ರತಿ ವರ್ಷದಿಂದ ಈ ವರ್ಷವೂ ಸಹ ಜಗಜ್ಯೋತಿ ಬಸವೇಶ್ವರ ಜಯಂತಿ ನಮ್ಮೆಲ್ಲ ಮುಖಂಡರ ಸಹಕಾರದಿಂದ ವರ್ತೂರು ಗ್ರಾಮ ಸಹ ಸಹಕಾರ ನಡೀತಾ ಇದೆ. ಅದೇ ರೀತಿ ವಿಶೇಷ ಪೂಜೆ ಹಾಗೂ ದಾಸೋಹ ಸಹ ಕಾರ್ಯಕ್ರಮ ನಡೀತಾ ಇದೆ. ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಭಕ್ತಾದಿಗಳು ಪ್ರಸಾದನ ಸ್ವೀಕಾರ ಮಾಡ್ತಿದ್ದಾರೆ. ಅವರೆಲ್ಲರಿಗೂ ಧನ್ಯವಾದಗಳು.
ಶುಭಾಶಯಗಳು. ಏನು ನಮ್ಮ ನಾಯಕರಾದಂಥ ಶ್ರೀ ಅರವಿಂದ್ ಲಿಂಬಾವಳಿರವರ ಒಂದು ಮಾರ್ಗದರ್ಶನದಲ್ಲಿ, ಈ ಕ್ಷೇತ್ರದ ಶಾಸಕರಾದಂಥ ಶ್ರೀ ಮಂಜುಳಾ ಅರವಿಂದ್ ಲಿಂಬಾವಳಿರವರ ಒಂದು ಮಾರ್ಗನ ಮಾರ್ಗದರ್ಶನದಲ್ಲಿ ಇಂದು ವರ್ತೂರು ವಾರ್ಡಿನ ವರ್ತೂರು ಗ್ರಾಮದಲ್ಲಿ ಬಸವೇಶ್ವರ ಜಯಂತಿ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಮುಖಂಡರು ಹಾಗೂ ಅವರ ಬಸವೇಶ್ವರರವರ ಅಭಿಮಾನಿಗಳ ಪರವಾಗಿ ಗಾಂಧಿ ವೃತ್ತದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ನಮ್ಮ ಎಲ್ಲ ಮುಖಂಡರು ಇಲ್ಲಿ ಆಗಮಿಸಿ ಬಸವೇಶ್ವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಅವರ ಆಶೀರ್ವಾದವನ್ನು ಪಡೆದುಕೊಂಡಿದ್ದಾರೆ. ಹಾಗೆಯೇ ಇಲ್ಲಿ ಈಗ ಅನ್ನದಾಸೋಹ ಕಾರ್ಯಕ್ರಮ ನಡೀತಾ ಇದ್ದು, ನೂರಾರು ಭಕ್ತರು ಆಗಮಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ನಾಡಿನ ಎಲ್ಲ ಭಕ್ತರಿಗೂ ಆ ಬಸವೇಶ್ವರರವರ ಆಶೀರ್ವಾದ ಇರಲಿ, ಈ ದೇಶ ಇನ್ನೂ ಚೆನ್ನಾಗಿರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.